ಮ್ಯಾಮ್, ಸಿನಿಮಾ ಬಗ್ಗೆ ಏನು?
ತುಂಬ ಚೆನ್ನಾಗಿತ್ತು. ತುಂಬ ಖುಷಿ ಆಯಿತು ಫಿಲಮ್ ನೋಡಿ. ಆದರೆ ಈ ಥರ ಒಂದು ಸ್ಟೋರಿ ನಾನು ನೋಡಿರಲಿಲ್ಲ. ತುಂಬ ಚೆನ್ನಾಗಿದೆ ಸ್ಟೋರಿ. ಒಂದು ಕಾಮಿಡಿ ಆಗಿರ್ಬೋದು, ಒಂದು ಸ್ಟೋರಿ ಆಗಿರ್ಬೋದು, ಒಂದು ಲವ್ ಸ್ಟೋರಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಖುಷಿ ಆಯಿತು. ಫ್ಯಾಮಿಲಿ ಜೊತೆ ಬಂದು ನೋಡಿ ಅಂತ ಸಿನಿಮಾ ಇದು.
ಫಸ್ಟ್ ಡೇ ಫಸ್ಟ್ ಯಾರಿಗೋಸ್ಕರ ಬಂದು ನೋಡಿದ್ರಿ?
ತುಕಾಲಿ ಅಣ್ಣ ತುಂಬ ಕಾಮಿಡಿ ಕಾಮಿಡಿ ಇದೆ. ಆಮೇಲೆ ರಾಗಿಣಿ ಮೇಡಮ್ ಇದ್ದಾರೆ. ರಾಗಿಣಿ ಮೇಡಮ್ ಐಟಮ್ ಸಾಂಗ್ ಅಂದರೆ ಪಡ್ಡೆ ಹುಡುಗರೆಲ್ಲ ಅಂದ್ಬಿಟ್ಟು ಖುಷಿ ಆಗೋಯ್ತು. ತುಂಬ ಚೆನ್ನಾಗಿದೆ. ಆ ಸಾಂಗು ತುಂಬ ಚೆನ್ನಾಗಿದೆ, ಸಾಂಗ್ಸು ತುಂಬ ಚೆನ್ನಾಗಿದೆ, ಸ್ಟೋರಿ ಮಾತ್ರ ಸೂಪರ್ ಆಗಿದೆ.
ರೀಲ್ಸ್ ಕೂಡ ಮಾಡಿದ್ರಿ ಸಿನಿಮಾ ಸಾಂಗ್.
ಹೌದು ಹೌದು, ತುಂಬ ಖುಷಿ ಆಯಿತು. ಸಾಂಗ್ ತುಂಬ ಚೆನ್ನಾಗಿದೆ. ಆ, ಬಂದು ಫ್ಯಾಮಿಲಿ ಎಲ್ಲ ನೋಡ್ಬೋದು ಅಂತ ಹೇಳ್ಬೋದು.
ಸರ್, ನೀವು?
ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ನಾವು ಆ ರೀಲ್ಸ್ ಮಾಡಿದೀವಿ, ಪ್ರಮೋಟ್ ಮಾಡಿದೀವಿ, ನಮಗೂ ಖುಷಿ ಅನ್ನಿಸ್ತು ಬಂದಿದ್ದಕ್ಕೆ.
ನಿಮ್ಮ ಫೇಸ್ ಬಗ್ಗೆ ಸೋಷಿಯಲ್ media ದಲ್ಲಿ ಯಾವಾಗಲೂ ವೈರಲ್ ಆಗ್ತಾ ಇರ್ತದೆ. ಮೊನ್ನೆ ರೀಸೆಂಟ್ ಆಗಿ ಒಂದು ಸಾಂಗ್ ಕೂಡ ವೈರಲ್ ಆಗಿದೆ.
ಯಾವಾಗಲೂ ವೈರಲ್ ಆಗ್ತಾ ಇರಬೇಕು, ಅವಾಗಲೇ ಜನಗಳಿಗೆ ನಾವು ರೆಕಗ್ನೈಸ್ ಆಗ್ತಾ ಇರ್ತೀವಿ.
ಸರ್ಪ್ರೈಸ್ ನನಗೆ ಸರ್ಪ್ರೈಸ್ ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೀವಿ. ಸರ್ಪ್ರೈಸ್ನ ತುಂಬ ಕೊಡ್ತಾ ಇದೀವಿ. ಇನ್ನು ಮುಂದೆ ಕೊಡ್ತಾನೆ ಹೋಗ್ತಾನೇ ಇರ್ತೀವಿ, ಕೊಟ್ಕೊಂಡು ಹೋಗ್ತಾ ಇರ್ತೀವಿ. ಆ ಜನಕ್ಕೋಸ್ಕರ ಸರ್ಪ್ರೈಸ್ ಆಗಿ ಇದೀವಿ ಅಷ್ಟೇ.
ಇನ್ನೂ ಜಾಸ್ತಿ ಜಾಸ್ತಿ ಬರುತ್ತೆ ಸರ್ಪ್ರೈಸು, ಎಲ್ಲ ಕಾಯ್ತಾ ಇರಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತೋರಿಸ್ತಾ ಇರ್ತೀವಿ. ನಮ್ಮ ನಮ್ಮ ಕಲೆನ ನಾವು ತೋರಿಸ್ತೀವಿ.